ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಗುಂಡ್ಲುಪೇಟೆ ತಾಲೂಕು ಬಾಚಹಳ್ಳಿ ಗ್ರಾಮದಲ್ಲಿ ನವೆಂಬರ್ 5ರಂದು ಶುದ್ಧ ಕುಡಿಯುವ ನೀರಿನ ಘಟಕದಲ್ಲಿ ನೀರು ತರಲು ಗ್ರಾಮ ಪಂಚಾಯಿತಿಯ ಸದಸ್ಯರು ಹೋದಾಗ ಅದೇ ಗ್ರಾಮದ ಸವರ್ಣೀಯರ ಜನಾಂಗದ ಒಂದೇ ಕುಟುಂಬದ 3 ಜನರು ಸೇರ್ಕೊಂಡು ನೀರು ತೆಗೆದುಕೊಳ್ಳಲು ಬಿಡದ ಹಿನ್ನೆಲೆ ನೀನು ದಲಿತ, ನೀರು ಮುಟ್ಟುವುದು ಬೇಡವೆಂದು ಅಸ್ಪೃಶ್ಯತೆ ಆಚರಣೆ ಮಾಡಿ ಕೃಷ್ಣಮೂರ್ತಿ ಮೇಲೆ ಹಲ್ಲೆ ನಡೆಸಿ ಜಾತಿ ನಿಂದನೆ ಮಾಡಿರುವುದು ಹಾಗೂ ಅವಮಾನ ಮಾಡಿರುವುದು ದಲಿತ ಸಮುದಾಯಕ್ಕೆ ಅವಮಾನ ಆಗಿದೆ ಎಂದು ಗುಂಡ್ಲುಪೇಟೆ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಜಿಲ್ಲಾ ಸಂಚಾಲಕ ಯರಿಯೂರು ರಾಜಣ್ಣ ಮಾತನಾಡಿ, ಗುಂಡ್ಲುಪೇಟೆ ತಾಲೂಕಿನಲ್ಲಿ ಇದೇ ವರ್ಷ 5 ಪ್ರಕರಣಗಳು ದಾಖಲಾಗಿದ್ದು ಹಾಗೂ ದಲಿತರ ಆರ್ಥಿಕ, ಸಾಮಾಜಿಕ ಹಾಗೂ ಔದ್ಯೋಗಿಕ ಚಟುವಟಿಕೆಗಳ ಮೇಲೆ ದುಷ್ಪರಿಣಾಮಗಳು ಸಹ ಬೀರ್ತಿದೆ. ಹಾಗಾಗಿ ತಾವುಗಳು ಸಂತ್ರಸ್ತ ಕುಟುಂಬವನ್ನ ಖುದ್ದು ಭೇಟಿ ಮಾಡಿ ಅವರಿಗೆ ರಕ್ಷಣೆ, ಪರಿಹಾರ ತುಂಬಿ ಅವರಿಗೆ ನ್ಯಾಯ ದೊರಕಿಸಿಕೊಡುವಂತೆ ಹಾಗೂ ಬಾಚಹಳ್ಳಿ ದಲಿತರ ಬಡಾವಣೆ ಪ್ರತ್ಯೇಕವಾಗಿ ಕುಡಿಯುವ ನೀರಿನ ಶುದ್ಧ ಘಟಕವನ್ನ ಸ್ಥಾಪಿಸಬೇಕು ಅಂತ ಆಗ್ರಹಿಸಿದರು. ದಿನೇ ದಿನೇ ಹೆಚ್ಚುತ್ತಿದ್ದ ದಲಿತರ ಮೇಲಿನ ದೌರ್ಜನ್ಯವನ್ನ ತಾಲೂಕು ಆಡಳಿತ ವಿಫಲವಾಗಿರುವ ಅಧಿಕಾರಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಂಚಾಲಕರು ಯರಿಯೂರು ರಾಜಣ್ಣ, ಜಿಲ್ಲಾ ಸಂಘಟನೆ ಸಂಚಾಲಕರಾದ ನಂಜುಂಡಸ್ವಾಮಿ ಹುಣಸಿನಪುರ, ಜಾನಿ ಮಲೆಮಹದೇಶ್ವರ ಬೆಟ್ಟ ಹಾಗೂ ಚಾಮರಾಜನಗರ ತಾಲೂಕು ಸಂಚಾಲಕರಾದ ಅನಿಲ್ ಕುಮಾರ್ ಹಾಗೂ ಗುಂಡ್ಲುಪೇಟೆ ತಾಲೂಕು ಸಂಚಾಲಕರಾದ ರಂಗಸ್ವಾಮಿ ಮಾಡ್ರಹಳ್ಳಿ, ಕೊಳ್ಳೇಗಾಲ ತಾಲೂಕು ಸಂಚಾಲಕರು ಶಿವಕುಮಾರ್ ಹಾಗೂ ದಲಿತ ಮುಖಂಡರುಗಳು ಹಾಜರಿದ್ದರು. ವರದಿ S Puttaswamy Honnur, news 26 Kannada, Chamarajanagar.
ಬೇಕೇ ಬೇಕು ಸಮಾಜ ಕಲ್ಯಾಣ ಅಧಿಕಾರಿಗೆ, ಸಮಾಜ ಕಲ್ಯಾಣ ಅಧಿಕಾರಿಗೆ ಎಲ್ಲಿಯ ತನಕ ಹೋರಾಟ, ಯಾತಕ್ಕಾಗಿ ಹೋರಾಟ? ಗುಂಡ್ಲುಪೇಟೆ ತಹಸೀಲ್ದಾರ್ಗೆ, ಗುಂಡ್ಲುಪೇಟೆ ತಹಸೀಲ್ದಾರ್ಗೆ, ಸಮಾಜ ಕಲ್ಯಾಣ ಅಧಿಕಾರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಗ್ರಾಮದಲ್ಲಿ ಕೃಷ್ಣಮೂರ್ತಿ ಎಂಬುವರ ಮೇಲೆ ಕುಡಿಯುವ ನೀರಿನ ವಿಚಾರವಾಗಿ ಸವರ್ಣೀಯರು ಒಂದೇ ಮನೆ ಕುಟುಂಬದವರು ಹಲ್ಲೆ ಮಾಡಿ ಅವ್ರ ಮೇಲೆ ದೂರು ದಾಖಲಾಗಿ ಒಬ್ಬರನ್ನ ಅರೆಸ್ಟ್ ಮಾಡಿ ಇನ್ನಿಬ್ಬರನ್ನ ಅರೆಸ್ಟ್ ಮಾಡಿಲ್ಲ. ಆತ ಬೇಲ್ ಮೇಲಿದ್ದಾನೆ. ನಾವು ಈ ಚಳವಳಿನ ಹಾಕೊಂಡ ಉದ್ದೇಶ, ಪೊಲೀಸ್ ಇಲಾಖೆಯವರು ತಮ್ಮ ಅರ್ಧ ಕೆಲಸವನ್ನ ಮಾಡಿ ಅರ್ಧ ಕೆಲಸ ಪೆಂಡಿಂಗ್ ಇಟ್ಟರೆ, ತಾಲೂಕು ಆಡಳಿತ ಏನು SC ST ಹಿತರಕ್ಷಣಾ ಸಮಿತಿ ಅಧ್ಯಕ್ಷರಾದಂಥ ತಹಸೀಲ್ದಾರರು ಮತ್ತು ಕಾರ್ಯದರ್ಶಿ ಆದಂಥ ಸಮಾಜ ಕಲ್ಯಾಣ ಇಲಾಖೆ ಇಲ್ಲಿವರೆಗೂ ಕೃತ್ಯ ನಡೆದಂಥ ಸ್ಥಳಕ್ಕೆ ಮತ್ತು ಆ ವ್ಯಕ್ತಿನ, ಅವನ ಸಂತ್ರಸ್ತನ, ಅವನ ಯೋಗಕ್ಷೇಮ ವಿಚಾರಿಸಕ್ಕೆ ಹೋಗಿಲ್ಲ. ಇದು ಎಷ್ಟು ಸರಿ ಅನ್ನೋ ವಿಚಾರವಾಗಿ ನಾವಿಲ್ಲಿ ಧರಣಿ ಹಮ್ಮಿಕೊಂಡಿರೋದು. ತಾವು ತಾಲೂಕು ದಂಡಾಧಿಕಾರಿಗಳಿಗೆ ಆಗಿದ್ದೀರಿ, SC ST ಹಿತರಕ್ಷಣಾ ಸಮಿತಿ ಅಧ್ಯಕ್ಷರಾಗಿದ್ದೀರಿ. ನೀವು ಘಟನೆ ನಡೆದ 5ನೇ ತಾರೀಕು ಘಟನೆ ನಡೆದಿದೆ, ಇಲ್ಲಿವರೆಗೂ ನೀವು ಯಾಕೆ ಆ ವಿಚಾರವಾಗಿ ನೀವು ಅಲ್ಲಿ ಸ್ಥಳಕ್ಕೆ ಪರಿಶೀಲನೆ ಮಾಡಿಲ್ಲ?
ನಿಮಗೆ ಅದು ಪರಿಶೀಲನೆ ಮಾಡಕ್ಕೆ ಬರುತ್ತಾ ಬರೋದಿಲ್ವಾ? ನೀವು ಒಬ್ಬರು ಅಧ್ಯಕ್ಷರಾಗಿದ್ದೀರಾ, ಇನ್ನೂ ಅಕಸ್ಮಾತ್ ಇನ್ನೇನು ಪ್ರಾಣಾಂತಿಕ ಹಲ್ಲೆಗಳಾಗಿ ಅಥವಾ ಇನ್ನೇನಾದ್ರು ಆಗಿದ್ರೆ ನೀವು ಈ ರೀತಿ ನೆಗ್ಲೆಕ್ಟ್ ಮಾಡೋದ್ರಿಂದನೇ ಇಲ್ಲಿ ನಿಮ್ಮ ತಾಲೂಕಲ್ಲಿ ಅಟ್ರಾಸಿಟಿ ಕೇಸ್ಗಳು ಜಾಸ್ತಿ ಆಗ್ತಾ ಇರೋದು. ನೀವೇನು ಆಡಳಿತ ನಡೆಸ್ತೀರ ಇಲ್ಲಿ ಇರೋರೆಲ್ಲ ನೀವು ದಲಿತರ ಬಗ್ಗೆ ಅಷ್ಟೊಂದು ಕಾಳಜಿ ಇಲ್ಲದೆ ಕಾರಣ ಇಷ್ಟೆಲ್ಲ ಅನಾಹುತಗಳಾಗಿದ್ದು. ಒಂದು ವರ್ಷದಲ್ಲಿ 5 ಪ್ರಕರಣಗಳು ದಾಖಲಾಗಿದೆ. ಆ ಊರಲ್ಲಿ 3 ಪ್ರಕರಣಗಳಾಗಿದೆ. ಅವರಲ್ಲಿ ಇದು 3ನೇ ಪ್ರಕರಣ. ನಾವು ದಲಿತರು ಇಲ್ಲಿ ಈ ದೇಶದಲ್ಲಿ, ಅದು ಈ ನಿಮ್ಮ ತಾಲೂಕಿನಲ್ಲಿ ದಲಿತರು ಕಡಿಮೆ ಪ್ರಮಾಣದಲ್ಲಿದ್ದರು ಗೌರವಯುತ ಬದುಕನ್ನ ನಡೆಸ್ತಾ ಇರೋದು. ನಾವು ಯಾರು ಯಾರ ಮೇಲೂ ಸುಳ್ಳು ಕೇಸ್ ಹಾಕೊಂಡು ಅವ್ರನ್ನ ಒಡೆದು ಬಡ್ದು ಕೊಲೆ ಮಾಡಿ ಸುಲಿಗೆ ಮಾಡಿ ಜೀವನ ಮಾಡಿದಂಥ ಸಮುದಾಯ ನಮ್ಮದಲ್ಲ. ನಾವು ಹಾಕೊಂಡಿರೋದು ಬಾಬಾ ಸಾಹೇಬರ ವಿಚಾರಗಳನ್ನ, ಭಗವಾನ್ ಬುದ್ಧರ ವಿಚಾರಧಾರೆಗಳಲ್ಲಿ ನಾವು ನಡೀತಾ ಇರೋದು. ನೀವು ಒಬ್ರು ದಂಡಾಧಿಕಾರಿಗಳಾಗಿದ್ಕೊಂಡು ಈ ಒಂದು ಕೃತ್ಯ ನಡೆದ ಸ್ಥಳಕ್ಕೆ ಮತ್ತೆ ಈ ಸಮಾಜ ಕಲ್ಯಾಣಾಧಿಕಾರಿಗಳನ್ನ ನೀವೇ ಖುದ್ದು ಕರ್ಕೊಂಡೋಗಿ ಪರಿಶೀಲನೆ ಮಾಡಿ ಮಾಡಬೇಕಾಗಿತ್ತು. ಮತ್ತು ಅವ್ರಿಗೆ ಸಾಂತ್ವನ ಹೇಳಬೇಕಾಗಿತ್ತು. ಆ ವಿಚಾರಣೆ ಘಟನೆಗಳ ಬಗ್ಗೆ ನಿಮ್ಗೆ ಅರಿವು ಇರಬೇಕಾಗಿತ್ತು. ನೀವು ಇಲ್ಲಿ ಇಲ್ಲದ ಕಾರಣ ನಿಮ್ಮ ಕಚೇರಿ ಮುಂದೆ ನಾವು ಈ ಚಳವಳಿನ ಮಾಡಬೇಕಾದ ಅನಿವಾರ್ಯತೆ ಇದೆ. ಇದಕ್ಕೆ ನೀವು ನೇರವಾಗಿ ನಮಗೆ ಉತ್ತರ ಕೊಡಲೇಬೇಕಾಗಿದೆ. ಯಾಕಂದ್ರೆ ಈಗ ನಾವು ಈ ಸಲ ನಿಮ್ಮ ಬಗ್ಗೆ ಸಮಾಜ ಕಲ್ಯಾಣ ಇಲಾಖೆ ಮತ್ತು ದಂಡಾಧಿಕಾರಿಗಳ ಬಗ್ಗೆ ನಾವು ಜಿಲ್ಲಾಧಿಕಾರಿಗಳಿಗೆ ಮತ್ತು ತಾಲೂಕಿನ ರಾಜ್ಯದ ನಾವು ಸಮಾಜ ಕಲ್ಯಾಣ ಇಲಾಖೆ ಮತ್ತು ಗೃಹ ಇಲಾಖೆಗೆ ನಿಮ್ಗಳ ಮೇಲೆ ನಾವು ಕಂಪ್ಲೇಂಟ್ ಮಾಡೇ ಮಾಡೇ ತಿಳ್ತೀವಿ. ಯಾಕಂದ್ರೆ ನಿಮ್ಮ ಹಕ್ಕು ಮತ್ತು ನಿಮ್ಮ ಕರ್ತವ್ಯಗಳ ಬಗ್ಗೆ ಎಚ್ಚರಿಕೆ ಕೊಡಬೇಕಾದ ಅವಶ್ಯಕತೆ ನಮ್ದು ಇರೋದ್ರಿಂದ ನಾವು ಈ ಚಳವಳಿನ ಮಾಡಿದ್ದೀವಿ. ದಯಮಾಡಿ ನೀವು ಯಾಕೆ ದಲಿತರ ಬಗ್ಗೆ ಇಷ್ಟೊಂದು ಅಸಡ್ಡೆ ತೋರ್ತಾ ಇದ್ದೀರಿ ಅನ್ನೋದ್ರ ಬಗ್ಗೆ ಸಭೆಯನ್ನು ಉದ್ದೇಶಿಸಿ ಮಾತಾಡಿದ ನಂತರ ನಾವು ನಮ್ಮ ಮನವಿಗಳನ್ನ ಕೊಡ್ತೀವಿ. ಮತ್ತೆ ಏನು ನೊಂದಿರೋ ವ್ಯಕ್ತಿ ಕೃಷ್ಣಮೂರ್ತಿ ಅವರು ಕೃಷ್ಣಮೂರ್ತಿ ಅಲ್ಲಿ ಆ ದಿನದಲ್ಲಿ ಘಟನೆ ಏನ್ ನಡೀತು ಅನ್ನೋದನ್ನ ತಾಲೂಕು, ಯಾಕಂದ್ರೆ ಅವ್ರು ಅಲ್ಲಿ ಬಂದಿಲ್ವಲ್ಲ, ನಾವೇ ನಿಮ್ಮನ್ನ ಹುಡುಕ ಬಂದಿದ್ದೀವಿ ಅಂತ ಹೇಳಿ ನಿಮ್ಮನ್ನ ಇಲ್ಲ ಇಲ್ಲ ಇಲ್ಲೇ ಕೇಳ್ಕೊಳ್ಳಿ ಸರ್, ಯಾಕಂದ್ರೆ ಹೇಳಿ ಅಲ್ಲಿ ನಿಮ್ಮನ್ನ ನಾವು ನಿಮ್ಮ ಹುಡುಕ, ಇದೊಂದು ವಿಶೇಷ ಪ್ರಕರಣ ಇದು. ಇಡೀ ರಾಜ್ಯದಲ್ಲಿ ಒಬ್ಬ ದಂಡಾಧಿಕಾರಿಗಳು, ಸಮಾಜ ಕಲ್ಯಾಣ ಇಲಾಖಾಧಿಕಾರಿ ಸ್ಥಳಕ್ಕೆ ಪರಿಶೀಲನೆ ಮಾಡದೆ ಆ ನೊಂದ ವ್ಯಕ್ತಿನೇ ನಿಮ್ ಸ್ಥಳಕ್ಕೆ ಬಂದು ಹೇಳ್ತಾ ಇರೋದು ರಾಜ್ಯದ ಪ್ರಥಮ ಪ್ರಕರಣ ಅಂತ ನಾನು ಹೇಳಬಲ್ಲೆ ವಿಚಾರದಲ್ಲಿ ಮಾತಾಡ.
ನಾನು ಗ್ರಾಮ ಪಂಚಾಯತ್ ನಾನು ಅಲ್ಲಿ ಸ್ಮಾರ್ಟ್ ಆಫ್ ಮಕ್ಕಳಿಂದ ಕುಡಿಯೋ ನೀರನ್ನ ಪ್ರತಿದಿನ ಹಿಡ್ಕೋತಾ ಇದ್ದೀನಿ. ಅದುವರೆಗೂ ಯಾರದೇ ಆದಂಥ ತಟ್ಟೆ ತಕರ ಇರಲಿಲ್ಲ. ಆವತ್ತಿನ ದಿನ ನಾನು ಬೆಳಗ್ಗೆ 5ನೇ ತಾರೀಕಲ್ಲಿ 8:30 ನಾನು ಅಲ್ಲಿ ಹೋಗಿ ನಿಂತಿದ್ದಂಗೆನೆ ಅವನು ಆ ಕಡೆ ನಿಂತಿದ್ದ. ಆಗ ಆವಾಗಂದ ಅವನು, ನಾನು ಇವತ್ತು ಕೊಲೆ ಮಾಡ್ಬಿಟ್ಟು ನಾನು ಜೈಲಿಗೆ ಹೋಗ್ತಾ ಇದ್ದೀನಿ ಬಂದ್ರು ಅಂತಂದು ಬೇರೆಯವ್ರಿಗೆ ಬೈತಾ ಇದ್ದೆ ಸರ್. ಬೈತಾ ಇರ್ಬೇಕಾದ್ರೆ ನಾನು ಯಾರಿಗೋ ಬೈತಾ ಇದ್ದಾನೆ ಅಂತ ನಾನು ತಿಳ್ಕೊಂಡೆ. ವ್ಯಕ್ತಿ ಹೆಸರು ವಿಜಯ್ ಕುಮಾರ್ ಅಂದ್ಬಿಟ್ಟು ಯಾರಿಗೋ ಬೈತಾ ಇದ್ದೆ. ನಮಗೆ ಅವ್ನಿಗೆ ಏನು ತೊಂದರೆ ಇದಿಲ್ವಲ್ಲ, ಹಿಂದೆ ಏನು ಘಟನೆ ನಡೆದಿಲ್ಲ ಅಥವಾ ಏನು ಇದಾಗಿಲ್ಲ, ಅವನಿಗೂ ನನಗೆ ದ್ವೇಷ ಇಲ್ಲ ಅಂತ ನಾನು ಸುಮ್ಮನೆ ಆದೆ. ಅಷ್ಟಕ್ಕೇ ನಾನು ಕಾಯಿನ ಹಾಕ್ಬಿಟ್ಟು ನನಗೆ ಯಾಕೆ ಬೇಕು ಇವನು ಬೈತಾ ಇರ್ಬೇಕಾದ್ರೆ ನಾನು ಯಾಕೆ ಪ್ರಶ್ನೆ ಮಾಡ್ಬೇಕು ಅಂತ ನಾನು ಸುಮ್ಮನೆ ಕಾಯಿನ ಹಾಕ್ಬಿಟ್ಟು ಬೊಗ್ಗದ ತಕ್ಷಣ ಹಿಂದಿಂದ ಬಂದ್ಬಿಟ್ಟು ನನಗೆ ಯಾಕೆ ಹಿಂಗೆ ಹಿಂಗೆ ಎತ್ಕೊಂಡು ಇಲ್ಲಿಗೆ ಕೈಯಲ್ಲೇ ಗುದ್ಬಿಟ್ಟು ಸರ್. ಮತ್ತೆ ಕಲ್ಲಲ್ಲಿ ಎತ್ಕೊಂಡು ಅವ್ರ ತಾಯಿ ಅವರೆಲ್ಲ ಹೊಡೆದು ಗಾಯನ ಆಗಿತ್ತು. ಹಾಗಾಗಿ ಮತ್ತೆ ನನ್ನ ಬಟ್ಟೆ ಎಲ್ಲ ಹರಿದು, ನೀನು ಬಿಸ್ಲೆರಿ ನೀರನ್ನೇ ಕುಡಿಬೇಕಾ ಬೋಳಿ ಮಗನೇ, ಸೂಳೆ ಮಗನೇ, ಕೊಲೆ ಬೋಳಿ ಮಗನೇ ನೀನು, ಇವತ್ತು ನಾವು ಮಾಲೆ ಹಾಕ್ಸ್ಕೊತಾ ಇದೀವಿ, ನಮ್ಗೆ ಅವಮಾನ ಮಾಡ್ದಲ್ಲ ನೀನು, ನೀನು ಯಾಕೆ ಇವತ್ತು ಬಿಸ್ಲೆರಿ ಮುಟ್ಟಿ ಇದನ್ನೆಲ್ಲ ಮುಟ್ಸ್ಕೊಂಡೆ ನೀನು, ಹೋಗಿ ಪಚ್ಚೆ ನೀರು ಕುಡಿ ನೀನು ಅಂತಂದೆಲ್ಲ ನನ್ನ ಮೇಲೆ ಹಲ್ಲೆ ಮಾಡಿ, ಮತ್ತೆ ಅಲ್ಲಿ ನನ್ನ ಬಟ್ಟೆ ಎಲ್ಲ ಹರಿದು ಸ್ವಾಮಿ, ಜಾತಿ ನಿಂದನೆಲ್ಲ ಮಾಡಿ ನನಗೆ ತಗಡೆ ಏಕೆ ಏಕೆ ತಗಡೆ ಎಲ್ಲ ಕಡಿಕೊಂಡು ಕಾಲು ಚಪ್ಪಲಿ ಕಾಲೆಲ್ಲ ತುಳಿದು ನನಗೆ ಅವಮಾನ ಮಾಡ್ತಾರೆ. ಮತ್ತೆ ನನಗೆ ಅಲ್ಲಿ ಅಕ್ಕಪಕ್ಕದವರೆಲ್ಲ ಬಾಯಿ ಬರ್ಕೊಂಡೆ, ಯಾರು ಅವ್ರ ಭಯಕ್ಕೆ ಯಾರೂ ಬರಲಿಲ್ಲ. ಮತ್ತೆ ಹಿಂದಿನ ದಿನ ಏನಂದ್ರೆ ಅವ್ರ ತಂದೆ ಮತ್ತೆ ಅವನ ಮಗ ಅವ್ರ ತಾಯಿನೇ ಕೊಲೆ ಮಾಡ್ಬಿಟ್ಟು ನಮ್ಮಲ್ಲಿ ಅಂಗನವಾಡಿ ಇದೆ, ಅದು ಬೇಲಿ ಒಳಗಡೆ ಹಾಕ್ಬಿಟ್ಟಿದ್ರು. ಇಡೀ ಊರಿಗೆ ಪ್ರಸ್ತಾಪ ಆಗಿತ್ತು. ಅದನ್ನು ಒಳಗಡೆ ಮುಚ್ಚಾಕ್ಬಿಟ್ಟು ಅದನ್ನ ಏನೋ ಅವ್ರ ತಾಯಿನ ಸಂಸ್ಕಾರ ಮಾಡ್ಬಿಟ್ಟು ಸ್ವಾಮಿ. ಮತ್ತೆ ನಾನು ಅಲ್ಲಿ ಏಕೆ ಏಕೆ ಯಾಕಪ್ಪ ನೀನು ನೋಡಿತೆ, ನಾನು ಏನು ತಪ್ಪು ಮಾಡಿದ್ದೀನಿ ನಿನಗೆ, ನೀನು ಆಸ್ತಿನ ಈ ಕಡೆ ದಿನ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.